ಸೌಂದಲ್ಗಿ ಸಾಕಿನ್ ಚಿಂಚಲಿ, ನ್ಯೂ ಅಂಬಿಕಾ ಬಾರ್ ಮಾಲೀಕರು. ಈಗ ಚಿಂಚಲಿ ಮಾಯಕ್ಕ ಜಾತ್ರೆ ಚಾಲೂ ಐತಿ. ಪ್ರತಿ ವರ್ಷ ಯಾವ ಪ್ರಕಾರ ಚಾಲೂ ಇರುತ್ತೆ, ಅದೇ ಪ್ರಕಾರ ಚಾಲೂ ಇರ್ತದ. ಮತ್ತು ಇಲ್ಲಿವರೆಗೆ ಸುಮಾರು ಜಾತ್ರೆ ಆಗ್ಯಾವ. ಯಾವ ಜಾತ್ರೆ ಒಳಗೂ ಯಾವ ಅಹಿತಕರ ಘಟನೆಗಳು ನಡೆದಿರುವುದಿಲ್ಲ. ಮತ್ತು ಇಲ್ಲಿ ಲೋಕಲ್ ಕೆಲವೊಂದು ಜನ ಪಟ್ಟಬದ್ಧ ಹಿತಾಸಕ್ತಿಗಳು ಈ ಲೋಕಲ್ ಜನ ನಮ್ಮ ಮೇಲೆ ವೈರತ್ವ ಮಾಡಿಕಿಂದ ಈ ಅಧಿಕೃತ ಅಂಗಡಿಗಳನ್ನು ಬಂದ್ ಮಾಡಿ ಅನಧಿಕೃತ ಮದ್ಯವನ್ನು ಮಾರಾಟ ಮಾಡ್ಬೇಕಂತ ಒಂದು ಷಡ್ಯಂತ್ರ ಮಾಡಿಕೊಂಡು ಈ ಜಾತ್ರೆ ಒಳಗೆ ಅಂಗಡಿಗಳು ಬಂದ್ ಮಾಡ್ಬೇಕಂತ ಹೈಕೋರ್ಟು ಅಲ್ಲಿ ಎಲ್ಲ ಕಡೆ ಪ್ರೆಸ್ ರಿಪೋರ್ಟ್ ಮಾಡೋದು ಅದು ಇದು ಎಲ್ಲ ಮಾಡ್ತಾ ಇದ್ದಾರೆ. ಇದು ನಾವು ಸರ್ಕಾರ ಒಂದು ಮಾನ್ಯತೆ ಪಡೆದಂತ ಒಂದು ಅಧಿಕೃತ ಅಂಗಡಿಗಳನ್ನು ಇಟ್ಕೊಂಡು ಯಾವ ಪ್ರಕಾರ ಸರ್ಕಾರದ ಒಂದು ನಿಯಮಾವಳಿ ಐತಿ, ಆ ನಿಯಮಾವಳಿ ಒಳಗ ನಮ್ಮ ಅಂಗಡಿಗಳು ನಡೆಸ್ತಾ ಇದ್ದೆವು. ಇಷ್ಟಾಗಿಯೂ ನಮ್ಮ ಮೇಲೆ ಹ್ಯಾರಾಸ್ಮೆಂಟ್ ಆಗ್ತದ. ಇದಕ್ಕೆ ಸರ್ಕಾರಕ್ಕೆ ಈ ಅಂಗಡಿಗಳು ಬಂದ್ ಆಗೋದ್ರಿಂದ ಸುಮಾರು ಲಾಸ್ ಆಕತಿ. ಅದಕ್ಕೆ ಅಧಿಕೃತ ಅಂಗಡಿಗಳನ್ನು ಚಾಲೂ ಇಡುವುದರಿಂದ ಬರ್ತಕ್ಕಂಥ ಪ್ರೇಕ್ಷಕರಿಗೆ ಒಂದು ಉತ್ತಮ ಗುಣಮಟ್ಟದ ಒಂದು ನಾವು ಏನೈತಿ ಮದ್ಯವನ್ನು ಪೂರೈಸೆ ಮಾಡಲು ಅವಕಾಶ ಮಾಡಿಕೊಟ್ರೆ ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಆಗ್ತದೆ ಅಂತ ಹೇಳ್ಕೊಂಡು ಒಂದು ಈ ಪ್ರಕಾರ ನಾವು ಒಂದು ಹೇಳಿಕೆ ಕೊಡ್ತಾ ಇದ್ದೇವೆ.
ಯಾರು ನಿಮ್ಗೆ ತೊಂದರೆ ಮಾಡ್ತಾ ಇದಾರೆ ಅಂತ?
ಇದೀಗ ನಮ್ಗೆ ಇಲ್ಲಿ ಲೋಕಲ್ ಜನ, ನಮ್ಗೆ ಬಾಗುಲ್ದವ್ರು ಕೆಲವೊಂದು ಜನ ಇದಾರೆ, ನಮ್ಮ ವೈರಿ ಇದಾರೆ. ಆ ಜನ ಇದನ್ನ ಬಂದ್ ಮಾಡಿಸ್ಬೇಕು ಮತ್ತು ಮಹಾರಾಷ್ಟ್ರದಿಂದ ಮತ್ತು ಗೋವಾದಿಂದ ಕೆಲವೊಂದು ಇವು ಸಪ್ಲೈ ಮಾಡಬೇಕು ಮತ್ತು ಇಲ್ಲಿ ಜಾತ್ರೆ ಒಳಗ ಇಂಥ ಒಂದು ಅಹಿತಕರ ಘಟನೆ ನಡೆಸ್ಬೇಕಂತೇಳಿ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು ಅಂತ ಹೇಳ್ಕೊಂತ ಕೇಳ್ತಾರೆ.
ನೀವು ಬಾರ್ ಲೈಸೆನ್ಸ್ ಇರೋದ್ರಿಂದ ಬಾರ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ. ಇದರಿಂದ ಬಾರ್ ಬಂದ್ ಮಾಡೋದ್ರಿಂದ ಅವ್ರಿಗೇನು ತೊಂದರೆ ರೀ? ಅವ್ರಿಗೇನು ಲಾಭ ರೀ?
ಅವ್ರ ಏನ್ ಲಾಭ ಅಂತಂದ್ರೆ ಅವ್ರಿಗೆ ಇದು ಇವು ಬೇರೆ ಕಡೆ ಮದ್ಯ ತಂದಕ್ಕಿಂದ ಒಂದು ಮಹಾರಾಷ್ಟ್ರ ಮತ್ತು ಇವು ಗೋವಾದಿಂದ ತಂದಕ್ಕಿಂದ ಮಾರ್ಬೇಕಂತೇಳಿ ಒಂದು ಅವರಲ್ಲಿ ಒಂದು ಹುನ್ನಾರ ಅದ.
ಗೋವಾ. ಇಲ್ಲಿ ಕೆಲವೊಂದು ವೈಯಕ್ತಿಕ ದೇಶಗಳಿಂದ ಕೆಲವೊಬ್ರು ನಮ್ಗೆ ಅಡಚಣೆ ಮಾಡ್ತಾ ಇದಾರೆ. ವೈಯಕ್ತಿಕ ದೇಶಗಳು, ನಾವಂತೂ ಯಾರ ಮ್ಯಾಗ ದ್ವೇಷ ಮಾಡಂಗಿಲ್ಲ. ಬಟ್ ಅವರು ಒಂದು ಯಾವುದೋ ಒಂದು ದುರುದ್ದೇಶದಿಂದ ಇದಕ್ಕೆ ಏನೋ ಒಂದು ಲೆಟರ್ ಹಾಕೋದು, ಅವು DC ಕಡೆ ಹೋಗೋದು, ಹೈಕೋರ್ಟ್ದಿಂದ ಇದನ್ನ WP ಹಾಕಿ ಏನಾರ ಒಂದು ಇದು ಮಾಡೋದು. ಅದರಿಂದ ಏನು ಸರ್ಕಾರಕ್ಕೆ ಲಾಸ್ ಇದೆ ಹೊರತು ಲಾಭ ಇಲ್ಲ.
ಅವ್ರು ಯಾರು ನಿಮ್ಗೆ ತೊಂದರೆ ಮಾಡ್ತಾರ ಹೆಸರು ಹೇಳಕ್ಕೆ ಇಷ್ಟಪಡ್ತಾರೆ?
ಆನಂದ್ ಶಿಂದೆ, ರವೀಂದ್ರ ಪಾತ್ರೋಟ, ಸಂಜೀವ್ ಚೌಗ್ಲಾ, ಇವರೇ ಹುನ್ನಾರ ಮಾಡ್ತಾ ಇದ್ದಾರೆ ಎಲ್ಲ ಕಾರಣ.
ಅವ್ರ ಮೇಲೆ ಏನಾದ್ರು ಆಕ್ಷನ್ ತಗೋಬೇಕಂತ ಯಾರಿಗಾದ್ರು?
ಏನು ಆಕ್ಷನ್ ಇಲ್ಲ. ಅವ್ರ ಇಲಾಖೆ ಇದೆ, ಅವೆಲ್ಲ ಇಲಾಖೆ ಬಂದ್ರೆ ಅವರೆಲ್ಲ
ಅವ್ರಿಗೆ ಚಲೋ ದೇವ್ರ ಬುದ್ಧಿ ಕೊಡ್ಲಿ ಅಂತ ಹೇಳ್ಕೊಂಡ್ ಬೇಡ್ಕೊಂತೇವೆ.
ಅವ್ರಿಗೆ ಒಳ್ಳೇದಾಗಲಿ.
ಸರಿ, thank you.